ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಬನ್ನಿ, ನಾನಿವತ್ತು ನಿಮಗೆ ಹನುಮಾಸನ ಉಸಿರಾಟದ ವ್ಯಾಯಾಮವನ್ನು ಮಾಡೋದು ಹೇಳ್ಕೊಡ್ತೀನಿ. ಸ್ಟ್ಯಾಂಡಿಂಗ್ ಪೋಸ್ಚರಲ್ಲಿ ಮಾಡುವಂಥ ಒಂದು ಎಕ್ಸಸೈಸು ಇದು. ದೇಹವನ್ನು ಹನುಮಾನ್ ಥರನೇ ಶಕ್ತಿಯುತಗೊಳಿಸ್ತವೆ. ಹನುಮಾನ್ ಹೇಗೆ ಲಂಕೆಯನ್ನು ಹಾರೋದಕ್ಕೆ ತನ್ನ ಶಕ್ತಿಯನ್ನೆಲ್ಲ ಬಳಸ್ಕೊಂಡ್ರು, ಅದೇ ರೀತಿ ಈ ಹನುಮಾನ್ ಉಸಿರಾಟದ ವ್ಯಾಯಾಮವನ್ನು ನಾವು ಮಾಡೋದ್ರಿಂದ ನಮ್ಮ ದೇಹ ಅಷ್ಟೇ ಕಠಿಣವಾಗ್ತದೆ, ಮನಸ್ಸು ಸದೃಢವಾಗ್ತದೆ. ಮನಸ್ಸಿನ ಆರಾಮ ಮತ್ತು ದೇಹದ ಆರಾಮಕ್ಕೆ ಹನುಮಾನ್ ಉಸಿರಾಟದ ವ್ಯಾಯಾಮವನ್ನು ಮಾಡ್ಕೊಳ್ತಾ ಬರೋಣ. ಬನ್ನಿ, ಹೇಗೆ ಮಾಡೋದು ಜೊತೆಲೇ ತೋರಿಸ್ಕೊಡ್ತೀನಿ, ಮಾಡ್ಕೊಳ್ತಾ ಹೋಗೋಣ. ಸಮಸ್ಥಿತಿಯಿಂದ ನೋಡಿ ತಾಡಾಸನಕ್ಕೆ ಬರಬೇಕು. ತಾಡಾಸನದಿಂದ ನೋಡಿ ಒಂದು ಮ್ಯಾಟ್ ಎಡ್ಜಿಗೆ, ಕೆಳಭಾಗದ ಮ್ಯಾಟ್ ಎಡ್ಜಿಗೆ ಬಂದ್ಬಿಟ್ಟು ಸಾಧ್ಯ ಆದಷ್ಟು ನಿಮ್ಮ ಬಲಗಾಲನ್ನ ಮುಂದಕ್ಕೆ ಚಾಚ್ಕೊಳ್ಳಿ. ಎರಡು ಕಾಲುಗಳು ನೇರ ಇರಲಿ. ಇಲ್ಲಿಂದ ಒಂದ್ಸರಿ ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ಳಿ. ಈಗ ಉಸಿರನ್ನು ಪಡ್ಕೊಂಡಿದ್ವಿ, ಉಸಿರನ್ನು ಹೊರ ಹಾಕುತ್ತಾ ಸಮಸ್ಥಿತಿಗೆ ಬರಬೇಕು. ಮತ್ತೆ ಉಸಿರನ್ನ ಬಿಡ್ತಾ ಮತ್ತೆ ಉಸಿರನ್ನ ಬಿಡುತ್ತಾ ಇದು ಬಲಗಾಲನ್ನ ಮುಂದೆ ಇಟ್ಟು ಮಾಡುವಂತ ವ್ಯಾಯಾಮ. ಈಗ ನಿಮ್ಮ ಎಡಗಾಲನ್ನ ಮುಂದೆ ಇಟ್ಟು ಆಪೋಸಿಟ್ ಕಾಂಪ್ಲಿಮೆಂಟ್ರಿ ಮಾಡ್ಕೊಳ್ಳೋಣ. ನೋಡಿ, ಕಾಲುಗಳನ್ನ ಜೋಡಿಸ್ಕೊಳ್ತಾ ತಾಡಾಸನ ಸ್ಥಿತಿಯಿಂದ ಈಗ ನಿಮ್ಮ ಎಡಗಾಲನ್ನ ಮುಂದೆ ಮಾಡ್ಕೊಳ್ಬೇಕು. ನಿಮ್ಮ ಎರಡು ಕಾಲುಗಳು ನೇರ ಇರಲಿ. ಈಗ ದೀರ್ಘವಾಗಿ ಉಸಿರನ್ನ ಪಡ್ಕೊಳ್ಳಿ. Exhale deeply. Exhale. Exhale.
ಹೀಗೆ ನಾವು ಹನುಮಾಸನ ಉಸಿರಾಟದ ವ್ಯಾಯಾಮ ಮಾಡ್ಕೊಳ್ಳೋದ್ರಿಂದ ದೇಹವನ್ನ ಸದೃಢಗೊಳಿಸ್ಕೊಳ್ಳೋಣ, ಅದರ ಜೊತೆಗೆ ಮನಸ್ಸಿನ ಆರೋಗ್ಯವನ್ನ ಉತ್ತಮ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಎಲ್ರಿಗೂ ವಂದನೆ.